ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಜಿ ಸುಭಾಷ್ ಮದುವೆ ಆಯಿತು. ಆದರೆ ಸುಮನ ಮನೆಯವರ ಮನಸ್ಸಿಂದ ಹೊರಗೆ ಬಿದ್ಲು. ಸಾಧನ ಸ್ಕೆಚ್ ವರ್ಕ್ ಆಯಿತು, ಸಾಧನ ಗೆದ್ದೆ ಬಿಟ್ಲು. ಈ ಕಡೆ ಕಾತ್ಯಾಯನಿ ರಂಪ ಮಾಡ್ತಿದ್ದಾರೆ, ಮದುವೆ ಮನೆ ರಣರಂಗವಾಗಿದೆ. ಜೊತೆಗೆ ಇಲ್ಲಿ ಸುಭಾಷ್ ಅಂದರೆ ತೀರ್ಥನ ಅಮ್ಮ ಪದ್ಮ ಅವ್ರಿಗೆ ಏನಾಗೋಯ್ತು, ಇದನ್ನ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಭಾಷ್ ರಾಜಿನ ಹುಡುಕ್ತಿದ್ದಾನೆ, ಆದರೆ ರಾಜಿ ಮಾತ್ರ ಸುಭಾಷ್ ಇಲ್ಲದೆ ಬದುಕೋಕೆ ಸಾಧ್ಯವೇ ಇಲ್ಲ ಅಂತ ಅಂದ್ಕೊಂಡು ಒಂದು ಬಿಲ್ಡಿಂಗ್ ಮೇಲೆ ಹೋಗಿ ಬೀಳೋಕೆ ಹೋಗಿದ್ರೆ ಈ ಕಡೆ ಸುಭಾಷ್ ಹುಡುಕ್ತಾನೆ, ಮೇಲೆ ನೋಡ್ತಾನೆ, ರಾಜಿನ ನೋಡಿದ್ದೆ ಗಾಬರಿ ಆಗ್ತಾನೆ. ಓಡ್ ಬಂದು ಬೀಳ್ತಿರೋ ರಾಜಿನ ಕಾಪಾಡ್ಬಿಡ್ತಾನೆ. ಏನು ಮಾಡ್ತಿದ್ಯಾ ರಾಜಿ, ದಯವಿಟ್ಟು ಅರ್ಥ ಮಾಡ್ಕೊ ಅಂದಾಗ ಏನು ಅರ್ಥ ಮಾಡ್ಕೋತಾರೆ ಸುಭಾಷ್? ನೀನು ಇಲ್ದಿರೋ ಬದುಕನ್ನ ನಾನು ಹೇಗೆ ಬದುಕಲಿ ಅಂದಾಗ ನಿನಗೆ ನಾನೇ ಜೀವನ, ನಾನು ಇಲ್ದಿರೋ ಬದುಕೇ ಇಲ್ವಾ ಅಂತ ಅಂತ ಹೇಳ್ತಿದ್ರೆ, ಇಲ್ಲ ನೀನೇ ನನ್ನ ಜೀವನ, ನೀನು ಇಲ್ದೇ ಇರೋ ಬದುಕಿಲ್ಲ, ನನ್ನ ಪ್ರಾಣನೇ ನೀನು, ನೀನು ಬಿಟ್ಟು ನಾನು ಹೇಗೆ ಬದುಕೋಕ್ಕಾಗತ್ತಾ? ನೀನು ನೋಡಿದ್ರೆ ಹಾಸಿನಿ ಜೊತೆ ಮದುವೆ ಆಗಿ ನಿನ್ನ ಲೈಫಲ್ಲಿ ಸೆಟಲ್ ಆಗ್ತಿದ್ಯಾ, ಅದನ್ನು ನೋಡಿಕೊಂಡು ನನ್ನಿಂದ ಬದುಕೋಕ್ಕಾಗೋದಿಲ್ಲ, ನೀನು ಇಲ್ಲದೆ ಇರೋ ಬದುಕು ನನಗೆ ಬೇಕಾಗಿಲ್ಲ ಅಂತ ಹೇಳ್ತಿದ್ರೆ, ಎಂತ ಮಾತಾಡ್ತಿದ್ಯಾ ರಾಜಿ ಅಂತ ಹೇಳಿ ಅಪ್ಕೋತಾನೆ. ಜೊತೆಗೆ ದಯವಿಟ್ಟು ಅರ್ಥ ಮಾಡ್ಕೋ ರಾಜಿ ಅಂತ ಹೇಳ್ತಿದ್ರು ಕೂಡ ಇಲ್ಲಿ ರಾಜು ಇಲ್ಲ, ನಾನು ಸತ್ತು ಹೋಗ್ತೀನಿ, ಇಲ್ಲ ನನ್ನ ಯಾವತ್ತೂ ಕೂಡ ಕೈ ಬಿಡುವುದಿಲ್ಲ ಅಂತ ನನಗೆ ಮಾತು ಕೊಡು ಅಂತ ಕೇಳಿದಾಗ ರಾಜಿಗೆ ಮಾತು ಕೊಟ್ಬಿಡ್ತಾನೆ ಸುಭಾಷ್. ನಂತರ ಇಲ್ಲಿ ಸುಮನ ಬಂದಿದ್ದಾಳೆ. ಈ ಕಡೆ ಸುಮನ ಬರ್ತಿದ್ದಾಗ ಈ ಕಡೆ ಆಲ್ರೆಡಿ ಸಾಧನ ಸುಮನಾನ ಸುಭಾಷ್ನ ಕಳಿಸಿರೋದು, because ರಾಜಿ ರೂಮಿಗೆ ಮಾತಾಡೋಗ್ಬಿಟ್ಟಿದ್ದು ಎಲ್ಲ ಕೂಡ ಮೂವರು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ನಂತರ ಈ ಕಡೆ ಸುಮನ ಕೂಡ ಹೋಗಿರೋದು ಅವ್ರನ್ನ ಮದುವೆ ಮಾಡಿಸೋದಕ್ಕೆ. ನಂತರ ವಾಪಸ್ ಬಂದಮೇಲೆ ಸುಭಾಷ್ ಸಿಕ್ಕಿಲ್ಲ ಅಂತಾಳೆ, 10 ನಿಮಿಷಕ್ಕೆ ಅವರಿಬ್ಬರು ಮದುವೆ ಆಗಿ ಬರ್ತಾರೆ ಅಂತಾಳೆ. ಅದೇ ರೀತಿ ಸುಮನ ಬಂದಿದ್ದಾಳೆ. ಸುಮನ ಬರ್ತಿದ್ದಾಗೆ ಸುಭಾಷ್ ಎಲ್ಲಿ ಅಂತ ಹಾಸಿನಿ ಕೇಳ್ತಿದ್ರೆ ಈ ಕಡೆ ಸುಭಾಷ್ ಇನ್ನೂ ಕೂಡ ಬಂದಿಲ್ವಾ ಅಂದಾಗ, ಏನು ಮಾತಾಡ್ತಿದ್ಯಾ, ಸುಭಾಷ್ ಬಂದಿಲ್ವಾ ಅಂತ ಕೇಳ್ತಿದ್ಯಾ, ಎಲ್ಲ ನೀನೇ ಮಾಡಿ ಈ ರೀತಿ ನಾಟಕ ಮಾಡ್ತಿದ್ಯಲ್ಲ ಸುಮನ ಅಂತ ಅತ್ತೆ ಪ್ರಶ್ನೆ ಮಾಡ್ತಿದ್ದಾರೆ. ಏನು ಹೇಳ್ತಿದ್ರ ಅತ್ತೆ ನೀವು ಅಂತ ಹೇಳ್ತಿದ್ರ, ಮಾತಾಡಬೇಡಮ್ಮ ನೀನು, ಸುಮ್ಮನಿರು, ಇಷ್ಟೆಲ್ಲ ನಾಟಕ ಯಾಕೆ ಮಾಡ್ತಿದ್ಯಾ, ಇದನ್ನೆಲ್ಲ ಮಾಡಿರೋದು ನೀನೇ ಅಲ್ವಾ, ರಾಜಿ ಬಂದಿದ್ದು ನಿಜಾನ ಅಂತ ಇಲ್ಲಿ ಕೇಶವಪ್ರಸಾದ್ ಅವರು ಕೇಳ್ತಿದ್ರೆ, ಹೌದು ರಾಜಿ ಬಂದಿದ್ದು ನಿಜ ಅಂತಾರೆ. ಹಾಗಿದ್ರೆ ರೂಮಿಗೆ ಮಾತಾಡೋ ಕಳಿಸಿದ್ದು ನಿಜಾನ ಅಂದಾಗ, ಹೌದು ಮಾತಾಡೋ ಕಳಿಸಿದ್ದು ನಿಜ, ಅವಳು ಕೊನೆ ಬಾರಿ ಮಾತಾಡ್ತೀನಿ ಅಂತ ಹೇಳಿದ್ಲು, ಮದುವೆನ ಯಾವುದೇ ಕಾರಣಕ್ಕೂ ಮುರಿಯೋದಿಲ್ಲ ಅಂತ ಹೇಳಿದ್ಲು, ಅದಕ್ಕೋಸ್ಕರ ಅವಳ ಮನಸ್ಸಿಗೆ ಸಮಾಧಾನ ಆಗ್ಬೋದು ಅಂತ ಕೂಡ ನಾನು ಅವಳನ್ನ ಕಳಿಸ್ದೆ ಅಂದಾಗ ಇಲ್ಲೇ ಗೊತ್ತಾಗ್ತಿದೆಯಲ್ಲ ಇದನ್ನೆಲ್ಲ ನಡ್ಸಿರೋದೇ ಸುಮನ ಅಂತ. ನಾನು ಹೇಳಿದ್ದು ನಿಜ ಅಂತ ಅರ್ಥ ಆಯ್ತಲ್ಲ, ಇಷ್ಟು ದಿನ ಸುಮನಾಗೆ ಗೊತ್ತೇ ಇಲ್ಲ ಅವರಿಬ್ಬರು ಲವ್ ಮಾಡ್ತಿದ್ರೋದು ಅಂತ ಹೇಳ್ತಿದ್ರೆ, ಆದರೆ ಇವಾಗ ಗೊತ್ತಾಯ್ತಾ, ಇವಳಿಗೆಲ್ಲ ಕೂಡ ಗೊತ್ತಿತ್ತು, ಇದೆಲ್ಲ ಮಾಡಿದ್ದು ಇವಳೇ ಅಂತ, ಇವಳೇ ಮಾಡಿರೋದು. ಈ ರೀತಿ ರಾಜಿ ಮತ್ತು ಸುಭಾಷ್ನ ಮಾತಾಡಿಸಿ ಮತ್ತೆ ಪ್ಲ್ಯಾನ್ ಮಾಡಿಕೊಂಡು ಮತ್ತೆ ರಾಜಿ ಹೋಗುವಾಗ ಮಾಡಿ, ಸುಭಾಷ್ ಹೋಗುವಾಗ ಮಾಡಿ, ಆಮೇಲೆ ಇವಳು ಹೋಗಿ ಅವ್ರನ್ನ ಮದುವೆ ಮಾಡಿಸಿದಾಳೆ ಅಂತ ಹೇಳ್ತಿದ್ದಾಗೆ, ಮಾವ ಸಾಧನ ಅಕ್ಕ ಹೇಳ್ತಿರುವ ಹಾಗೆ ನಾನು ರೂಮಿಗೆ ಕಳ್ಸೋದು ನಿಜ, ಆದರೆ ಅವ್ರು ಹೇಳ್ತಿರೋ ರೀತಿ ಅಲ್ಲ, ಅವರು ಬೇರೆ ರೀತಿಯೇ ಹೇಳ್ತಿದ್ದಾರೆ ಅಂತ ಸುಮ್ಮನೆ ಹೇಳ್ತಿದ್ರು ಕೂಡ ಯಾರೂ ಕೂಡ ಅವಳ ಮಾತನ್ನು ನಂಬೋಕೆ ರೆಡಿ ಇಲ್ಲ. ನಂತರ ಅಷ್ಟರಲ್ಲಿ ಈ ಕಡೆ ಏನಾಗ್ತದೆ ಅಂತ ಅನ್ಕೋಬೇಕು. ಅಷ್ಟರಲ್ಲಿ ಸುಭಾಷ್ ರಾಜಿನ ಮದುವೆ ಆಗಿ ಬಂದೇ ಬಿಡ್ತಾನೆ. ರಾಜಿ ಸುಭಾಷ್ನ ಮದುವೆ ಆಗಿರುವುದನ್ನ ನೋಡಿದೆ ಎಲ್ಲರಿಗೂ ಕೂಡ ಆಘಾತ ಆಗ್ತದೆ. ಸಾಧನ ಹೇಳ್ದಾಗೆ ಆಯ್ತಲ್ಲ ಅಂತ ಹೇಳಿ ಜಯರಾಮ್ ಕೂಡ ಹೇಳ್ತಿದ್ದಾರೆ. ಈ ಕಡೆ ಸುಮನಾನೇ ಮದುವೆ ಮಾಡಿಸಿರೋದು ಅಂತ ಹೇಳ್ತಿದ್ರೆ ಈ ಕಡೆ ತೀರ್ಥ ಇಲ್ಲ, ನಾನು ನಂಬುವುದಿಲ್ಲ, ಸುಮನ ಅವರು ಯಾವತ್ತೂ ಕೂಡ ಸುಳ್ಳು ಹೇಳುವುದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಕಣ್ಮುಂದೆನೇ ಎಲ್ಲ ಕೂಡ ಕಾಣಿಸ್ತಿದ್ಯಲ್ಲ ಅಂತ ಸಾಧನ ಹೇಳ್ತಿದ್ದಾಳೆ. ಈ ಕಡೆ ಪದ್ಮ ಮತ್ತೆ ಕೇಶವ್ ಪ್ರಸಾದ್ ಅವ್ರಿಗೆ ಶಾಕ್ ಆಗ್ತದೆ, ಎಂಥ ಕೆಲಸ ಮಾಡಿ ಬಂದೆ ಅಂತ ಹೇಳ್ತಿದ್ರೆ ಈ ಕಡೆ ಕಾತ್ಯಾಯನಿಯವರಂತೂ ಫುಲ್ ಸಿಟ್ಟಾಗ್ತಿದ್ದಾರೆ. ನಂತರ ಈ ಕಡೆ ಏನು ಮಾಡ್ಕೊಂಡು ಬಂದೆ ರಾಜು, ಏನು ಮಾಡಿಬಿಟ್ಟೆ ನೀನು, ಈ ರೀತಿ ಮಾಡೋದ ಸುಭಾಷ್, ಹೇಗೆ ಮಾತನ್ನು ಮೀರ್ತೆ ನೀನು ಅಂತ ಕೇಳ್ತಿದ್ರೆ, ಹೇಗೆ ಮಾತನ್ನು ಮೀರ್ತೆ ಅಂದರೆ ನಿನಗೂ ಕೂಡ ಗೊತ್ತಿತ್ತಲ್ವಾ ನಾವಿಬ್ರು ಪ್ರೀತಿ ಮಾಡಿರೋದು ಅಂತ ಹೇಳ್ತಿದ್ರೆ, ನೋಡಿದ್ರ ರಾಜುನೇ ಹೇಳ್ತಿದ್ದಾಳಲ್ವಾ ಅವರಿಬ್ರು ಪ್ರೀತಿ ಮಾಡಿರೋದು ಅವಳು ಗೊತ್ತಿತ್ತು ಅಂತ ಅಂತ ಹೇಳ್ತಿದ್ದಾಗೆ ಈ ಕಡೆ ಪದ್ಮ ಅವ್ರಿಗೂ ಕೂಡ ಅನಿಸ್ಬಿಡುತ್ತೆ ಸುಮನ ಸುಳ್ಳು ಹೇಳ್ಬಿಟ್ಲು ಅಂತ. ನಂತರ ಈ ಕಡೆ ಸುಭಾಷ್ ಕೂಡ ನನ್ಗೆ ಯಾಕೆ ಮದುವೆ ಆದೆ ಅಂದರೆ, ನಾನು ಅಲ್ಲಿ ಅತ್ತೆ ಕಳ್ಕೊಂಡು ಐಶ್ವರ್ಯನ ಕಳ್ಕೊಂಡು ಎಷ್ಟು ಸಂಕಟ ಪಟ್ರು ಅಂತ ಗೊತ್ತದ, ಅಪ್ಪ ಅಮ್ಮ ಎಷ್ಟೆಲ್ಲ ನೋವು ಅನುಭವಿಸಿದ್ರು ಐಶ್ವರ್ಯ ಅವರು ಸತ್ ಮೇಲೆ ಅಂತ ಗೊತ್ತದ, ಮತ್ತೆ ಅದೇ ನೋವನ್ನ ಕೊಡ್ಬೇಕಾ ನಾನು? ಆ ನೋವನ್ನ ಕೊಡೋಕೆ ಇಷ್ಟ ಇಲ್ಲ, ಜೊತೆಗೆ ಮತ್ತೆ ಇನ್ನೊಬ್ರು ಸಾವಿಗೆ ಕಾರಣ ಆಗೋಕೆ ನಾನು ಇಷ್ಟ ಇಲ್ಲ, ಅದಕ್ಕೋಸ್ಕರ ರಾಜಿನ ಮದುವೆ ಆಗಿ ಬಂದೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಕಾತ್ಯಾಯಿನಿ ಅವರು ಬಂದಿದ್ದೆ, ಏನೋ ಅನ್ಕೊಂಡಿದ್ಯಾ ನೀನು, ನನ್ನ ಮಗಳ ಜೀವನನ ಹಾಳು ಮಾಡ್ಬಿಟ್ಟಿಯಲ್ಲ ಅಂತ ಹೇಳಿ ರಪ್ಪ ರಪ್ಪ ಅಂತ ಬಾರಿಸ್ಬಿಡ್ತಾರೆ ಕುತ್ತಿಗೆ ಹಿಡ್ದು. ಈಗ ನಾನು ಹೋಗಿ ಸಾಯಿಲ್ಲ ಅಂತ ಹಾಸನಿ ಕೇಳ್ತಿದ್ರೆ, ನೋಡಿದ್ಯಾ ಕೇಶವ ಪ್ರಸಾದ್, ನಿನ್ನಿಂದಾಗಿ ನನ್ನ ಮಗಳನ್ನ ಕಳ್ಕೊಂಡೆ, ಈಗ ಇನ್ನೊಬ್ಳು ಮಗಳನ್ನು ಕಳ್ಕೊಬೇಕಾ ನಾನು ಅಂತಿದ್ರೆ, ಏನು ಬೇಕಿದ್ರು ಮಾಡಿ, ನಾನಂತ ಪಾಪಿ ಆಗ್ಬಿಟ್ಟಿದ್ದೀನಿ, ನನ್ನಿಂದ ಎಲ್ರಿಗೂ ಕೂಡ ತೊಂದರೆ ಅಂತ ಕೇಶವ ಪ್ರಸಾದ್ ಹೇಳ್ತಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ನಿನ್ನನ್ನಂತೂ ನಾನು ಬಿಡೋ ಮಾತೇ ಇಲ್ಲ, ನೋಡ್ತಾರು ನಿಂಗೆ ಏನು ಮಾಡ್ತೀನಿ ಅಂತ ಎಚ್ಚರಿಕೆ ಕೊಟ್ಟು ಕಾತ್ಯಾಯಿನಿಯವರು ತಮ್ಮ ಮಗಳನ್ನ ಕರ್ಕೊಂಡು ಅಲ್ಲಿಂದ ಹೋದರೆ ಈ ಕಡೆ ಪದ್ಮ ಅವ್ರಿಗೆ ಆಗತ್ತೆ ಆಗತ್ತೆ ಹಾಗೆ ಕುಸ್ತು ಹೋಗ್ತಾರೆ. ತಕ್ಷಣ ಬಂದಿದೆ ಎಲ್ಲರೂ ಕೂಡ ಇಟ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಸುಭಾಷ್ ಬಂದಾಗ ನೀನು ಅಮ್ಮನ ಹತ್ರ ಬರಬೇಡ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ದೂರ ನಿಲ್ಲಿಸ್ಬಿಡ್ತಾರೆ ಜಯರಾಮ್. ನಂತರ ಈ ಕಡೆ ಕೇಶವ ಪ್ರಸಾದ್ ಕೂಡ ಸುಮ್ಮನ ಮಾತಾಡಬೇಡ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಪದ್ಮವ್ರನ್ನ ಕರ್ಕೊಂಡು ಮನೆಗೆ ಹೋಗ್ತಾರೆ. ಈ ಕಡೆ ತೀರ್ಥ ಮಾತ್ರ ಹೆಂಡ್ತಿನ ನಂಬ್ತಿದ್ದಾರೆ, ರೀ ನಾನು ದಯವಿಟ್ಟು ಅಂತ ಕೆಲಸ ಮಾಡಿಲ್ಲ, ನನ್ನ ನಂಬಿ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾಳೆ. ನಂತರ ಈ ಕಡೆ ಸಾಧನ ಎಲ್ವೂ ಕೂಡ ನಾನು ಅನ್ಕೊಂಡಾಗೆ ಆಯಿತು, ಸುಮ್ಮನ ಅಂತ ಮೆರೆಸ್ತಾ ಇದ್ರಿ ಅಲ್ವಾ, ಇವತ್ತು ನಾನು ಪ್ಲ್ಯಾನ್ ಪ್ರಕಾರನೇ ಆಗಿದೆ ಎಲ್ವೂ ಕೂಡ, ನೀವು ಏನೇ ಮಾಡಿದ್ರು ಇಲ್ಲಿ ಏನಾಯಿತು ಅನ್ನೋದು ನಿಮ್ಗೆ ಅರ್ಥನೇ ಆಗಲ್ಲ, ಇದು ಎಲ್ವೂ ಕೂಡ ನಾನೇ ಹೆಣ್ದಿರೋದು ಅಂತ ಹೇಳಿ ಸಾಧನ ಖುಷಿ ಪಡ್ತಿದ್ದಾರೆ. ನಂತರ ಈ ಕಡೆ ಡಾಕ್ಟರ್ ಬಂದಿದ್ದಾರೆ, ಅವರ ಸ್ಥಿತಿ ಗಂಭೀರ ಆಗಿದೆ, ಲೋ ಆಗ್ತಿದೆ BP, ಕ್ಷಣ ಕ್ಷಣಕ್ಕೂ ಇದೇ ರೀತಿ ಆದರೆ ಖಂಡಿತ ಅವರ ಪ್ರಾಣಕ್ಕೆ ಅಪಾಯ ಇರುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೇಶವ ಪ್ರಸಾದ್ ಕಣ್ಣೀರು ಹಾಕ್ತಿದ್ದಾರೆ. ನಂತರ ಡಾಕ್ಟರ್ ಅಲ್ಲಿಂದ ಹೋಗ್ತಿದ್ದಾಗ ಈ ಕಡೆ ಅತ್ತೆ ಅಂತ ಹೇಳ್ತಿದ್ರೆ, ನಿನ್ನ ಬಾಯಿಂದ ಅತ್ತೆ ಅಂತ ಕರಿಬೇಡಮ್ಮ, ಇದರಿಂದಾಗಿ ನನ್ನ ಹೆಂಡತಿ ಮತ್ತಷ್ಟು ಕುಸ್ತೋಗ್ಬಿಡ್ತಾಳೆ, ಹೋಗಮ್ಮ ಇಲ್ಲಿಂದ ಅಂತ ಹೇಳಿ ಕೇಶವ ಪ್ರಸಾದ್ ಸುಮನಾನ ರೇಗ್ತಿದ್ರೆ ಸುಮನ ಕಣ್ಣೀರು ಹಾಕ್ತಿದ್ದಾಳೆ. ನಂತರ ಇಲ್ಲಿ ಪರಿಸ್ಥಿತಿ ಸರಿ ಇಲ್ಲ. ಅಷ್ಟರಲ್ಲಿ ಕೇಶವ ಪ್ರಸಾದ್ ಅಂತ ಹೇಳಿ ಕಾತ್ಯಾಯನಿಯವರು ಕೂಡ ಬಂದಿದ್ದ ಗಲಾಟೆ ಮಾಡೋಕೆ ನೋಡ್ತಿದ್ರೆ, ಇಲ್ಲಿ ನನ್ನ ಹೆಂಡತಿಗೆ ಹುಷಾರಿಲ್ಲ, ಲೋ BP ಆಗ್ತಿದೆ ಅಂದಾಗ ನನಗೆ ಇಲ್ಲಿ ಹೈ BP race ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಇಲ್ಲಿ ದಯವಿಟ್ಟು ಯಾವ್ದನ್ನ ಕೂಡ ನೀನು ಇಲ್ಲಿ ಮಾತಾಡೋದು ಬೇಡ, ಏನೇ ಮಾತಾಡೋದಿದ್ರು ಹೊರಗಡೆ ಮಾತಾಡಮ್ಮ, ಏನು ಬೇಕಿದ್ರು ಮಾಡು, ನಾನು ಒಪ್ಕೋತೀನಿ ಅಂತ ಹೇಳಿ ಕೇಶವ ಪ್ರಸಾದ್ ಅವರು ಕಾತ್ಯಾಯಿನಿ ಅವ್ರನ್ನ ಕರ್ಕೊಂಡು ಹೊರಗಡೆ ಹೋಗಿ ಮಾತನಾಡೋಕೆ ಹೋದರೆ ಈ ಕಡೆ ಆಲ್ರೆಡಿ ಮನೆಯಿಂದ ಆಚೆ ಸುಭಾಷ್ ಮತ್ತು ರಾಜಿ ತಂದೆ ಕುತ್ಕೊಂಡಿದ್ದಾರೆ. ಎಂಥ ಅನಾಹುತ ಆಗೋಯ್ತು ಅಂತಿದ್ರೆ ಏನಪ್ಪ ಮಾತಾಡ್ತಿದ್ಯಾ, ನಿನ್ನ ಮಗಳು ಮದುವೆ ನಿನ್ಗೆ ಅನಾಹುತನ ಅಂದರೆ ಇನ್ನೇನು ಅನಾಹುತ ಅಲ್ಲದೆ ಮತ್ತಿನ್ನೇನು? ನೀವಿಬ್ಬರು ಮದುವೆ ಆಗಿ ಬಂದಿರೋದ್ರಿಂದ ಮನೇಲಿ ಏನಾಗಿದೆ? ಸಂಸಾರದ ನೆಮ್ಮದಿ ಹಾಳಾಗಿದೆ, ಒಡೆದು ಹೋಗಿದೆ, ಮನೆ ರಣರಂಗ ಆಗಿದೆ, ನನ್ನ ಮಗಳಿಗೆ ಕೆಟ್ಟ ಹೆಸರು ಬಂದಿದೆ. ಇಂಥದ್ದು ಈ ರೀತಿ ಮದುವೆ ಆಗಿದ್ರಿಂದ ಇನ್ನೇನಾಗಿದೆ? ಒಳ್ಳೇದೇನಾದರೂ ಆಗಿದೆಯಾ? ಅಲ್ಲಿ ನಿಮ್ಮ ಮತ್ತೆ ಪ್ರಜ್ಞೆಹೀನ ಸ್ಥಿತಿಗೆ ಹೋಗಿದ್ದಾರೆ, ಆಗಿದ್ದೆಲ್ಲ ಕೆಟ್ಟದ್ದೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ಜನಗಳು ಏನು ಮಾತಾಡ್ಕೊಳ್ಳೋದಿಲ್ಲ. ನನ್ನಿಬ್ಬರು ಮಕ್ಕಳು ಮದುವೆ ಏನಾಗೋಯ್ತು? ಅಲ್ಲಿ ತೀರ್ಥ ಸಾಹೇಬ್ರಿಗೆ ಬೇರೆಯವ್ರ ಜೊತೆ ಮದುವೆ ಫಿಕ್ಸ್ ಆಗಿತ್ತು, ಆದರೆ ಸುಮನ ಮದುವೆ ಆದ್ಲು. ಇಲ್ಲಿ ಈ ಅಪ್ಪಂಗೆ ಬೇರೆಯವ್ರ ಜೊತೆ ಮದುವೆ ಫಿಕ್ಸ್ ಆಗಿತ್ತು, ಇಲ್ಲಿ ನಿನ್ನೇನು ಮದುವೆ ಆದರು. ಈಗ ಜನ ಆಡ್ಕೊಳ್ಳೋದಿಲ್ವಾ? ಶ್ರೀಮಂತರು ಮನೆಗೆ ತನ್ನ ಮಗಳನ್ನ ಮದುವೆ ಮಾಡಿಸ್ಬೇಕು ಅಂತ ಈ ರೀತಿ ಎಲ್ಲ ಪಿತೂರಿ ಮಾಡ್ದ ಅಂತ ಅಂತ ಹೇಳ್ತಿದ್ರೆ ಸಮಾಜ ಆ ರೀತಿ ಮಾತಾಡ್ಕೊಳ್ಳುತ್ತೆ ಅಂತ ನಾನೆಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಆಗೋದಿಲ್ಲ. ಇಲ್ಲಿ ಯಾವುದೇ ರೀತಿ ತಪ್ಪಿಲ್ಲ, ನಾವು ತಪ್ಪು ಮಾಡಿಲ್ಲ ಅಂತಿದ್ರೆ ತಪ್ಪು ಮಾಡಿಲ್ಲ ಅಂತಿದ್ಯಲ್ಲ, ಹಾಗಿದ್ರೆ ನಿಮ್ಮ ಮತ್ತೆ ಆ ರೀತಿ ಕುಸ್ತು ಬಿದ್ದಿರೋದು ನಿನ್ನಿಂದ ಅಲ್ವಾ? ಮನೆ ನೆಮ್ಮದಿ ಹಾಳಾಗಿರೋದು ನಿನ್ನಿಂದ ಅಲ್ವಾ ಅಂತ ಅಪ್ಪ ಕೇಳ್ತಿದ್ರೆ ನಂದೇನು ಕೂಡ ತಪ್ಪಿಲ್ಲ ಅಂತಿದ್ದಾರೆ. ಈ ಕಡೆ ನನ್ನ ಮಗಳು ಸುಮನ ಕಷ್ಟಪಡ್ತಿದ್ದಾಳೆ ಅಂದಾಗ ನಾನೇನು ಮಾಡಲಿ? ಸುಮನ ಅವ್ರಿಗೆ ಮತ್ತು ಇಡೀ ಮನೆಯವ್ರಿಗೆ ಮೊದಲೇ ವಿಷಯ ಗೊತ್ತಿತ್ತು, ನಾನು ಮತ್ತು ಸುಭಾಷ್ ಮದುವೆ ಲವ್ ಮಾಡ್ತಿದ್ದೀವಿ ಅಂತ. ಅದನ್ನು ಬಿಟ್ಟು ನಮ್ಮನ್ನು ಮದುವೆ ಮಾಡಿಸೋದು ಬಿಟ್ಟು ವಿಷಯ ಗೊತ್ತಿದ್ರು ಬೇರೆಯವ್ರ ಜೊತೆ ಮದುವೆ ಮಾಡಿಸಿದ್ದು ಅವ್ರ ತಪ್ಪು, ಅದಕ್ಕೆ ಅವ್ರು ಅನುಭವಿಸಿದ್ದಾರೆ, ಅದಕ್ಕೆ ನಾವು ಹೊಣೆನ? ಜೊತೆಗೆ ಸಮಾಜ ಹೇಳಿದ್ರು ಅಂತ ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳೋಕೆ ಆಗೋದಿಲ್ಲ, ನಮ್ಮ ಜೀವನ ನಾವು ನೋಡಬೇಕಾಗುತ್ತೆ ಅಂತ ಹೇಳ್ತಿರೋ ಈ ರಾಜಿ ಮಾತನ್ನು ಕೇಳಿದ್ದೆ ಸುಭಾಷ್ಗೆ ಶಾಕ್ ಆಗ್ತದೆ. Because ಅಲ್ಲಿ ಅಮ್ಮ ಕುಸಿದು ಬಿದ್ದಿದ್ದಾರೆ, ಅಮ್ಮ ಆರೋಗ್ಯ ಸರಿಯಿಲ್ಲ, ಆದರೂ ಕೂಡ ಅವ್ರು ಮಾಡ್ಕೊಂಡಿರೋ ಕರ್ಮ ಅವ್ರು ಅನುಭವಿಸಿದ್ದಾರೆ, ನಮಗಿನ್ನೇನಾಗಬೇಕು? ನಾವೇನಾದ್ರು ತಪ್ಪು ಮಾಡಿದ್ವಾ ತಲೆ ಕೆಡಿಸ್ಕೊಳ್ಳೋಕೆ ಅಂತ ಹೇಳಿದ ಮಾತು ರಾಜಿ ಇಂಥವಳನ್ನ ಮದುವೆ ಆಗ್ಬಿಟ್ನಾ ಅಂತ ಅನ್ನಿಸ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ.